ಎಲ್ರಿಗೂ ನಮಸ್ತೆ. ಕೆಕೆ ನ್ಯೂಸ್ ಕನ್ನಡಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಆರ್ಜೆ ಇಂದ್ರ. 28 ಜುಲೈ ಭಾನುವಾರದಂದು ಕಲಾಕ್ಷೇತ್ರ ಜೂನಿಯರ್ ಕಾಲೇಜು ಕುಂದಾಪುರ ಇಲ್ಲಿ ಕುಂದಾಪುರ ಕನ್ನಡ ಹಬ್ಬದ ವಾತಾವರಣದಲ್ಲಿ ಲಗೋರಿ ಎನ್ನುವಂಥ ಕಾರ್ಯಕ್ರಮ ನೆರವೇರಿತು ಹಾಗೂ ಅದ್ಧೂರಿಯಾಗಿ ಹಲವಾರು ಗಣ್ಯರ ನೇತೃತ್ವದಲ್ಲಿ ನೆರವೇರಿತು. ಕಲಾಕ್ಷೇತ್ರ ಹಾಗೂ ಸಾಂಸ್ಕೃತಿಕ ಇಲಾಖೆ ಜಂಟಿಯಾಗಿ ನೀಡಿದಂತಹ ಕಾರ್ಯಕ್ರಮ ಅದ್ಧೂರಿಯಾಗಿ ಕಾರ್ಯಕ್ರಮ ಸೊಗಡಿನ ಮುಖಾಂತರ ಕುಂದಾಪುರ ಕನ್ನಡದ ಅಭಿವೃದ್ಧಿಯ ಮುಖೇನ ಕುಂದಾಪುರ ಕನ್ನಡದ ಸೊಗಡಿನ ಕಾರ್ಯಕ್ರಮ ಅದ್ಧೂರಿಯಾಗಿ ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶವಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಲಗೋರಿ, ಬೆಂಚೆಂಡು ಹಾಗೂ ಗೂಟ ಸುತ್ತುವುದು ಹಾಗೂ ಕಂಬಳ ಹಾಗೂ ಗೋಣಿಚೀಲ ಓಟ ಹಾಗೂ ಹಗ್ಗ ಜಗ್ಗಾಟ ಜೊತೆಯಾಗಿ ಮಹಿಳೆಯರಿಗೆ ಗೋಣಿಚೀಲ ಓಟ, ಪುರುಷರಿಗೆ ಗೋಣಿಚೀಲ ಓಟ, ಮಕ್ಕಳಿಗೂ ಕೂಡ ಟೈರ್ ಓಡಿಸುವಂಥದ್ದು, ಚಕ್ರ ಓಡಿಸುವಂಥದ್ದು, ಹಾಗೆಯೇ ಹಗ್ಗ ಜಗ್ಗಾಟ ಮಹಿಳೆಯರಿಗೂ ಪುರುಷರಿಗೂ ಹಾಗೂ ಥ್ರೋಬಾಲ್ ಸ್ಪರ್ಧೆ ಕೂಡ ನೆರವೇರಿತು. ಅದ್ಧೂರಿಯಾಗಿ ಕಾರ್ಯಕ್ರಮ ನೆರವೇರಿ ಪುರುಷರಿಗೂ ಹಾಗೂ ಮಹಿಳೆಯರಿಗೂ ಹಾಗೂ ಮಕ್ಕಳಿಗೂ ಬಹಳ ಗ್ರಾಮೀಣ ಪ್ರತಿಭೆಗಳಿಗೆ ಬಹಳ ದೊಡ್ಡ ಅವಕಾಶವನ್ನು ನೀಡಲಾಯಿತು. ಮೊಸರು ಕುಡಿಕೆ, ಸಂಗೀತ ಕುರ್ಚಿ ಮೊದಲಾದ ಮುಂತಾದಂತಹ ಅದ್ಭುತವಾದಂತಹ ಕ್ರೀಡೆಗಳು ಜೊತೆಯಾಗಿ ಗ್ರಾಮೀಣ ಕ್ರೀಡೆಗಳ ಒಂದು ಮಹಾ ಹಬ್ಬವೂ ಕೂಡ ನೆರವೇರಿತು. ಮಧ್ಯಾಹ್ನ ಊಟಕ್ಕೆ ಗಂಜಿ ಊಟ ಮತ್ತು ಚಟ್ನಿಯ ಸೊಬಗನ್ನು ಸವಿದು ತುಪ್ಪದ ಜೊತೆಯಾಗಿ ಭೋಜನ ವ್ಯವಸ್ಥೆ ಕೂಡ ಮಾಡಿದ್ದರು. ಜೊತೆಯಾಗಿ ತಿಂಡಿಯ ವ್ಯವಸ್ಥೆ ಮುಂಜಾನೆಯ ಸವಿ ಹೊತ್ತಿನಲ್ಲಿ ಉಪ್ಪಿಟ್ಟು ಅವಲಕ್ಕಿಯ ಮಹಾ ಅಂದರದ ಅದ್ಭುತವಾದಂತಹ ಒಂದು ತಿಂಡಿ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಜೊತೆಯಾಗಿ ಮಹಿಳೆಯರ 23 ತಂಡ, ಪುರುಷರ 13 ತಂಡದ ಅತ್ಯುನ್ನತ ಹಗ್ಗಜಗ್ಗಾಟದ ಅದ್ಧೂರಿ ಕ್ಷಣ ಮನಸೂರೆಗೊಳಿಸುವಂತಿತ್ತು.
ಮುಂದಿನ ಪಂದ್ಯಾಟ ವೈಟ್ ಝೋನ್ ಜಿಮ್ ವಿಠಲ್ವಾಡಿ ಮತ್ತು ಊರ್ಮನಿ ಮಕ್ಕಳು ರೆಡಿ.
ಅದ್ಧೂರಿಯಾದಂತಹ ಕಾರ್ಯಕ್ರಮ ಹಗ್ಗ ಜಗ್ಗಾಟ ನೋಡುವ ಈ ಗ್ರಾಮೀಣ ಈ ಕ್ರೀಡಾ ಹಬ್ಬ ಅದ್ಧೂರಿಯಾಗಿ ನೆರವೇರಿ ಹಗ್ಗ ಜಗ್ಗಾಟ ನೋಡಲು ಕೂಡ ಎಲ್ಲರೂ ಕಣ್ತುಂಬಿಕೊಂಡು ಪ್ರೋತ್ಸಾಹದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೆದು ಕಲಾಕ್ಷೇತ್ರದಲ್ಲಿ ಈ ಕುಂದಾಪುರ ಭಾಗದಲ್ಲಿ ಕುಂದಾಪುರ ಹಬ್ಬದ ಜೊತೆಯಾಗಿ ಅದ್ಧೂರಿ ಕ್ಷಣಗಳನ್ನು ಸವಿಯಲು ನಮ್ಮ ಜೊತೆಯಾಗಿತ್ತು. ಎಲ್ರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಭೇಟಿಯಾಗೋಣ. ನಿಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹವಿರಲಿ. ಇದು ಕೆಕೆ ನ್ಯೂಸ್ ಕನ್ನಡ. ಧನ್ಯವಾದಗಳು.